ಭಾಗ್ಯಮ್ಮ, ಈ ಹುಡುಗಿನೇನ ಕಣೆ ಗಂಗಮ್ಮ ಸೊಸಿ? ಹ್ಞೂ, ಇದೇ ಆಗೈತಮ್ಮ. ಹ್ಞೂ, ನಡಿ, ಅದೇನು ಮಾತಾಡ್ಸಾನ. ಏನಕ್ಕ, ಯಾರು ಬೇಕಾಗಿತ್ತು? ಏನಿಲ್ಲಮ್ಮ. ಹ್ಞೂ, ಗಂಗಮ್ಮ ಸೊಸೆ ನೀನೇನೆ ಮನ್ ಮದುವೆ ಮಾಡ್ಕೊಂಬಂದಿದ್ದು? ಹ್ಞೂ, ನಾನೇ ಕಣಕ್ಕ. ಯಾಕೆ? ಏ, ಯಾಕೂ ಇಲ್ಲಮ್ಮ, ಸುಮ್ಮನೆ ಮಾತಾಡ್ಸಿದ್ವಿ. ಹ್ಞೂ, ನೀನೇನ ಅಂತ ಹೇಳಿ ಊರ್ಗೋಯ್ದ್ರ ಮದ್ವೆ ಆದಾಗಿಂದ ಇಲ್ಲಿ ಇಲ್ವಲ್ಲೇ ನೀವು, ಇವತ್ತೇ ಇರೋದು. ಹ್ಞೂನಕ್ಕ, ನಮ್ಮ ಅಕ್ಕರೂರ್ಗು ನಮ್ಮ ದೊಡ್ಡಮ್ಮರೂರ್ಗು ಅಲ್ಗೂ ಇಲ್ಗೂ ಹೋಗೋದೇ ಆಯ್ತು, ಅದಕ್ಕೆ ಇರಲಿಲ್ಲ. ಆತೇನಮ್ಮ ಊಟ? ಹ್ಞೂ, ಆಯ್ತು ಕಣಕ್ಕ, ಬರ್ರಿ ಕುತ್ಕೋ ಬರ್ರಿ. ಆಗಳ್ಳಸ್ಮಕ್ಕ, ಇಲ್ಲಿ ಕೂಕಂಡೆ ಇದ್ರ? ಹ್ಞೂ ಬಾ, ನಾವು ನಿಮ್ಮ ತಕ್ ಬರೋಣ ಅಂತ ಗೊತ್ತಿದ್ವಿ. ಇಲ್ಲಿ ಗಂಗ ಕೈ ಸಸಿ ಇತ್ತ, ಅದಕ್ಕೆ ಹೊಸ್ತ ಮದ್ವೆಯಾಗ ಬಂದೈತೆ ಏನೋ ಎತ್ತ ಅಂತ ಮಾತಾಡ್ಸೋಣ ಅಂತ ಬಂದ್ವಿ. ಬಾ ಕೂಕ ಬಾ, ಮಾತಾಡ್ಸಾನ. ಹ್ಞೂ, ನಾವು ದಿನ ಕೂಕಂಡ್ ಮಾತಾಡಿದ್ದಿದ್ದೇನೇನೆ. ಬಾ, ಈಗ ಗಂಗಮ್ಮ ಸಸ್ಯನ್ ಮಾತಾಡ್ಸಾನ. ಏನ್ ನಿನ್ನ ಹೆಸರು? ನನ್ನ ಹೆಸರು ಶಿಲ್ಪ ಅಂತ ಕಣಜ್ಜಿ. ಶಾನೆ ಓದಿದಿ ಅಂತಲೇ ನಮ್ಮ? ಹ್ಞೂ ಕಣಕ್ಕ, ಹ್ಞೂ, ನಾನು ನರ್ಸಿಂಗ್ ಮಾಡಿದ್ದೀನಿ. ನೋಡಮ್ಮ, ಗಂಗಮ್ಮ ಸೊಸಿ ಮಗು ಓದಿಲ್ಲ ಅಂದ್ರೂ ಓದಿರೋ ಸೊಸೆನೇ ಸಿಕ್ಕೈತೆ. ಹ್ಞೂ, ಕೆಲ್ಸಕ್ಕೆ ಹೋಗ್ತೇನಮ್ಮ? ಇಲ್ಲ ಕಣಕ್ಕ, ಹೋಗಲ್ಲ. ಏ, ಏನು ಹೋಗ್ಬೇಡ, ನಿಮ್ಮ ಅತ್ತೆ ಚೆನ್ನಾಗಿ ದುಡ್ಡು ಕುಡ್ಕೆವಳಿ. ಹ್ಞೂ, ಉಂಡ್ಕೊಂಡು ಸುಮ್ಮನಿರು, ಯಾ ಕೆಲ್ಸಕ್ಕೆ ಹೋಗ್ಬೇಡ, ಎಲ್ಗೂ ಹೋಗ್ಬೇಡ. ಹ್ಞೂ, ಒಂದ್ಸತಿ ಹೋಗೋದ್ ಕಳ್ಸಿ ಆಗ್ಲೆಲ್ಲ ಕಳಿಸ್ತಾಳೆ, ಸುಮ್ಮನೆ ಹೋಗ್ಬೇಡ. ಹ್ಞೂ, ನಿಮ್ಮ ಅತ್ತೆ ಮಸ್ತ ಬಂಡವಾಳ ಮಾಡ್ಯಾಳ ಕಣಮ್ಮ. ಹ್ಞೂ, ಮಸ್ತ ಬಂಡವಾಳ ಮಾಡ್ಯಾವಳಿ, ಮಸ್ತ ಬಡ್ಡಿ ಕೊಟ್ಟೈತಿ ನಿಮ್ಮ ಅತ್ತೆ. ಹ್ಞೂ, ಏನೋ ಒಂದು ತಗಲ್ಲ ಎರಡು ತಗಲ್ಲ, ಮಸ್ತ ಊರಾಗೆಲ್ಲನ ಹತ್ತು ಹದಿನೈದು ಐವತ್ತು ಸಾವಿರ ಲಕ್ಷಗಟ್ಲೆ ನಿಮ್ಮ ಅತ್ತೆ ಬಡ್ಡಿ ಕೊಟ್ಟೈತಿ. ಹ್ಞೂ, ಎಲ್ಗೂ ಹೋಗ್ಬೇಡ ಕೆಲ್ಸಕ್ಕೆ, ಸುಮ್ಮ ಮಾನ್ಯ ಮಾಡ್ಕೊಂಡು ಉಂಡು ಸುಮ್ಮನಿರೋದ್ ಕಲ್ಕ. ಇಲ್ಲ ಕಣಕ, ಅತ್ತೆ ಎಲ್ಲೂ ಹೋಗಲ್ಲ. ನೆಕ್ಲೆಸ್ ಎಲ್ಲ ಯಾರು ಕೊಟ್ರಮ್ಮ ಅದನ್ನ? ನೀವು ಅಪ್ಪೇರ್ ಮಾಡಿಸಿದ್ರೆ ನೀ ಎಮ್ ಗಂಗಮ್ಮ ಮಾಡಿಸಿದ್ಲ? ನಮ್ಮ ಅಪ್ಪಯ್ಯರೇ ಮಾಡಿಸಿದ್ರು ಕಣಕ್ಕ. ಹ್ಞೂ, ನಮ್ಮ ಅಪ್ಪಯ್ಯರೇನೆ ಎಲ್ಲ ಒಡವೆ ಕೊಟ್ಟಿದ್ದಾರೆ ಎಲ್ಲನ. ಇವಾಗ ನಮ್ಮ ಅಯ್ಯಪ್ಪ ಒಂದು ಕೊಳಚೆನು, ಒಂದು ಉಂಗುರ, ಕೈ ಚೈನು ಎಲ್ಲ ಕೊಟ್ಟು ನಮ್ಮ ಅಪ್ಪಯ್ಯರೇ ಮದುವೆ ಮಾಡಿದ್ರು. ಅಯ್ಯೋ ಶಿವನಿ, ನೋಡಮ್ಮ, ಅಲ್ಲ ನಿಮ್ಮ ಅಪ್ಪರಿ ಬುದ್ಧಿ ಬೇಡ್ವಿ? ಮಸ್ತಾಗಿ ನಿಮ್ಮ ಅತ್ತೆದೆ ಒಡವೆ ಮಸ್ತಾಗಿತ್ತು. ಹ್ಞೂ, ಸ್ವಾಸಿಗಂತ ಹೇಳಿ ಮುಂತಾಗೇನೆ ಎರಡಳೆ ಸರ ಮಾಡಿ ಸಿಕ್ಕಿದ್ಲು ನಿಮ್ಮ ಅತ್ತೆ. ನೀವ್ಯಾಕೆ ಕೊಡಕ್ ಹೋದ್ರಿ? ಹ್ಞೂ, ಹೇಳತ್ತ ಯೋಚನೆ ಹೆಣ್ಮಕ್ಳು ನೀವು. ನಾವು ಇಬ್ರಳ್ ಕಣಕ್ಕ. ಅಕ್ಕ ಇನ್ನ ತಂಗಿಯಮ್ಮ? ತಂಗಿ, ಇನ್ನೊಬ್ಳು ತಂಗಿ ಇದ್ದಾಳೆ, ಇನ್ನ ಓದ್ತಾ ಇದ್ದಾಳೆ ಕಣಜ್ಜಿ. ಅಲ್ಲ, ಇನ್ನೊಂದೇನು ಪಿಳ್ಳಿಕೊಂಡು ಆತ ಆಟೊಂದು ವರದಕ್ಷಿಣೆ ಕೊಡಕ್ ಹೋತಿವಾಗ ಹೆಣ್ಣಿಗೆ ಬಲ್ ಡಿಮ್ಯಾಂಡ್. ಹ್ಞೂ, ಗಂಗಮ್ಮ ಅಲ್ಲೂ ಇಲ್ಲೂ ತಿರ್ದಿದ್ಲು. ಹ್ಞೂ, ಅಂತಳಿಗೆ ಗನ್ಮಗ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ಯಾವ್ರಿ, ಎಣ್ಣೆ ಸಿಕ್ತಿರ್ಲಿಲ್ಲ. ನೀವು ಆಟೊಂದು ಯಾಕೆ ವರದಕ್ಷಿಣೆ ಕೊಡಕ್ ಹೋದ್ವಿ? ಮಸ್ತ ಬಂಡವಾಳ ಮಾಡ್ಕೊಂಡವಳಿ. ಹ್ಞೂ, ನಿಮ್ಮ ಅತ್ತೆ. ನೀವೇ ಯಾಕಮ್ಮ ಆಟೊಂದು ಪಾಪ ನಿಮ್ಮ ಅಪ್ಪ ಇರ್ತಾಗ ಇತ್ತೋ ಇಲ್ವೋ? ಗಂಡು ಮಕ್ಳು ಇಲ್ವೇ ನಮ್ ನಿಮಗೆ? ಇವ್ರು ಕೇಳಿರ, ಅದಕ್ಕೆ ಕೊಡ್ತು ನಮ್ಮ ಅಪ್ಪಯ್ಯ. ನೇನು ಅಂತ ಹೇಳಿ ಒಂದಿಷ್ಟು ಸಾಲನಾದ್ರೂ ಮಾಡಿ ಅಂತ ಹೇಳಿ ಕೊಡ್ತು. ಒಬ್ಬ ತಮ್ಮ ಇದ್ದಾನೆ, ಮೂರನೇನು ತಮ್ಮ ಇದ್ದಾನೆ. ನೋಡ, ಮುನ್ಗೊಂಡು ಹುಡುಗೈತೆ, ನೀನು ಆಟೊಂದು ವರದಕ್ಷಿಣೆ ಹಾಕಿ ಕೊಡಕ್ಕೆ ಹೋದ್ರಮ್ಮ ನಿಮ್ಮ ಅತ್ತೆ ಮಸ್ತ ಬಂಡವಾಳ ಮಾಡ್ಕೊಂಡು ಕಣಮ್ಮೋ ಅಮ್ಮಣಿ. ಹ್ಞೂ, ಅಲ್ಲ ನೀನು ಹೋದ ಇನ್ನಿ ಅಂತೀಯ, ಆ ನಿಮ್ಮ ಅಪ್ಪ ಇರ್ತಾ ಆಟೊಂದು ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿ ಯಾರ್ದನ್ ಕೆಲಸದಾಗಿರೋರ್ನ ಆಗ್ಬೇಕಿಲ್ಲ ಸುಮ್ಮನೆ. ಹ್ಞೂ ಯಾರನ ಓದಕ್ಕೆ ಬರಿಯಾರ ಬರ ಅಂತಾರನ, ನಿಮ್ಗೆ ಯಾತು ಬರಲ್ಲ ಗಂಗಮ್ಮನ ಮಗುಗೆ. ಹ್ಞೂ ಯಾತೆ ಯಾತು ಬರಲ್ಲ ಕಣಮ್ಮ ದೇವ್ರಣಗೂನು ಅವನಿಗೆ. ಅವ್ನು ನೀನು ಅಂದ ಸಂದ ನೋಡಿ ಆಗಿದ್ಯ ಅಷ್ಟೇ ಚೆನ್ನಕೈದಾನೆ ಅಂತ. ಏನು ಮಾಡೋಣ ನಮ್ಮ ಅಪ್ಪಗೆ ಈ ಅಮ್ಮ ಜಾಸ್ತಿ ಹಿಂಸೆ ಮಾಡ್ತಂತೆ, ಕೊಡ್ರಣ ಕೊಡ್ರಣ ಅಂತ ಹೇಳಿ. ಕೊಡ್ರಣ ಅಂತ ಹೇಳ್ದಾಗ ನೀವು ನಮ್ಮ ಮಗಳಿಗೆ ಎಲ್ಲಾನ ತರ್ರಿ, ನೀವೇನೇ ಇಕ್ಕಿ ಮದುವೆ ಮಾಡ್ಕೊಂಡು ಹೋಗ್ರಿ ಅಂದ್ರೆ ಗನ್ಮ ಮಾಡ್ಕೊಂಡು ಹೋಗಳು. ಹ್ಞೂ ಹೆಣ್ಣು ಸಿಗ್ದಿಲ್ಲದಕ್ಕೆ ಆ ಪಟ್ಟಿ ಬಲವಂತ ಮಾಡಿರೋದು. ನೀವು ವರದಕ್ಷಿಣೆನೂ ಕೊಟ್ಟು ಅಟೊಂದು ಎಲ್ಲಕ್ಕೂ ವರದಕ್ಷಿಣೆ ಕೊಟ್ಟಿದ್ರಲ್ಲ ತಾಯಿ ತೆಗಿಯತ್ತ. ಹ್ಞೂ ಹೋಗತ್ತ ಏಟೊಂದು ಕೊಟ್ಟಂಗಾತು ಅವನಿಗೆ ತಿಕ್ಕ ತಿಳಿಯಲ್ಲ ಮಕ್ಕ ತಿಳಿಯಲ್ಲ ಅಂತ ಅವನಿಗೆ. ಚೆನ್ನಾಗಿ ದುಡಿತಾರಂತಲ್ಲಕ್ಕ. ಹ್ಞೂ ಚಂದಕ್ಕೇನೋ ದುಡಿತಾನಮ್ಮ, ಮೂವತ್ತು ಸಾವಿರ ಸಾವಿರ ದುಡಿತಾನೆ, ಒಟ್ನಲ್ಲಿ ಕೆಲಸದಾಗಿರೋರ್ ತಡನೇ ದುಡಿತಾನೆ, ಅದು ಯಾತ್ಕ ಹೋಗ್ತಾನೆ, ಒಟ್ಟು ಕಷ್ಟ ಮಟ್ಟ ಮಾಡ್ತಾನೆ, ಚೆನ್ನಾಗೇನೋ ದುಡಿತಾನಂತಿ. ಆದರೆ ಗಂಗಮ್ಮ ಒಂದು ರೂಪಾಯಿ ಬಿಡಲ್ಲ, ಎಲ್ಲ ಎಳೆ ಎಳ್ಕೊಂಡು ಇಕ್ಕೆ ಅಂತಾಳೆ. ಹ್ಞೂ ನೀನು ಇಪ್ಪಟ್ಟು ಬುದ್ಧಿವಂತಲಾಗಿ ಇಕ್ಕೆ ಮತ್ತೆ ಕಲ್ಕ ಅಷ್ಟೇನಿ, ಮತ್ತೆ ಕೈ ಕೊಡಕ್ಕೆ ಹೋಗ್ಬೇಡ. ಹ್ಞೂ ಯಾತನು ಕೊಡಕ್ಕೆ ಹೋಗ್ಬೇಡ ನೋಡಮ್ಮ. ಯಾರನ್ನ ನೀನು ಒಬ್ಬನೇ ಮಗ ಇರೋನ್ನ ಅಂತನ್ನ ಚೆನ್ನಾಗಿರೋರು ಕೆಲಸದಾಗಿರೋರ್ನ ಆಗೋದು ಬಿಟ್ಟು ಇವನು ಒಬ್ಬನೇ ಮಗನೇನೆ ಯಾರನ್ನ ಕೆಲಸದಾಗ್ಲಾರ್ನ ಆಗ್ಬೋದಾಗಿತ್ತು, ಯಾತು ಇಲ್ಲ ಇವ್ರದೇನು. ಮತ್ತೆ ಎಲ್ಲ ಸೈಡ್ ತಗೊಂಡಿದೀವಿ ಒಂದ ಅಂತ ಹೇಳಿದ್ರು. ಏ ಅದು ಯಾವ್ದೋ ಒಂದು ತಕೊಂಡವ್ರಂತಮ್ಮ ಲೇಲನ್. ಹಾಂ ಅದನ್ನ ದೊಡ್ಡದಾಗಿ ಹೇಳ್ಕೊಂತಾಳೆ ಹಂಗೆ ನಿಮ್ಮ ಅತ್ತಿ. ಅಷ್ಟು ಬಿಟ್ರೆ ವಾಲಿಲ್ಲ ಯಾತು ಇಲ್ಲ ಮನ್ ನೋಡು ಯಾಲೆ ಹಳೇದಾಗೈತಿ. ಇವಾಗ ಹೆಣ್ಣಿಗೆ ಡಿಮ್ಯಾಂಡ್ ಇತ್ತು, ನಿಮ್ಮ ಅಪ್ಪರಿಗೆ ಯಾಕೆ ಬುದ್ಧಿ ಇಲ್ಲ ಹೇಳತ್ತ. ಹಾಂ ಈಗ ಎಲ್ಲಾನ ನಾವೇ ಇಕ್ ಮಾಡ್ಕೊಂಡು ಹೋಗ್ತೀವಪ್ಪ, ಎರಡು ಎಳೆ ಸಾರ ತಂದು ನನ್ನ ಸಸಿ ಹಾಕಿ ಎಲ್ಲ ನಾವೇ ಖರ್ಚಿಗೆ ಮದುವೆ ಮಾಡ್ಕೊಂಡು ಹೋಗ್ತೀವಿ ಅಂತಾರೆ. ಹ್ಞೂ ಹಂಗೆ ಬಲವಂತ ಮಾಡಿದ್ರೆ ಏನು ಹೇಳ್ಬೇಕಾಯ್ತು ನಿಮ್ಮ ಅಪ್ಪ ಇರು. ಈಗಳಪ್ಪ ಒಂದು ಎರಡು ಲಕ್ಷ ಸಾಲ ಐತೆ ಅದನ್ನೂ ತೀರಿಸ್ರಿ, ನಮ್ಮ ಹುಡುಗಿ ಒಡವೆ ತಾಂಬರ್ರಿ ಅಂತ ಎಲ್ಲ ಹೇಳಿ ಹಂಗೆ ಹೇಳಿದ್ರೆ ಸುಮ್ಮನೆ ಬರಾಳು. ಹ್ಞೂ ಬಲವಂತ ಮಾಡಿದಾರೆ ಅಂತ ನಿಮ್ಮ ಅಮ್ಮ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಕೊಟ್ಟವ್ರಿ ಹೇಳತ್ತ. ಹ್ಞೂ ಎಲ್ಗೋ ಹೇಳಿಲ್ವೇ ಗಂಗಮ್ಮ? ಇಲ್ಲ ಎಲ್ಗೋ ಹೋಗೈತಿ. ಏ ಆಮೇಲೆ ಹಂಗೆ ಅಂದಿಯವ್ ಅವಜ್ಜಿನೂ ಅವ ಅಕ್ಕ ಯಾರೋ ಬಂದಿದ್ರು ಹಿಂಗೆ ಹೇಳಿರು ಅಂತ ಯಾತೆ ಹೇಳಕ್ ಹೋಗ್ಬೇಡ. ನಾವೇನ ನಿಮ್ಮಪ್ಪ ನಿಮ್ಮಮ್ಮ ಇರ್ಗ ಅನುಕೂಲ ಆಗ್ಲಿ, ಇನ್ನೊಂದು ಕೈಯಾಗ ಎಂಟು ಪಿಳ್ಳಿತ್ತು ಅಂತ ಹೇಳಿ ವಾಟೇನಿ. ಅಲ್ಲ ಎಂತ ಚೆನ್ನಾಗಿದ್ಯಮ್ಮ ನಿನ್ನೇನು ಗನ್ಮ ಕೆಲಸದಾಗ ಗೌರ್ಮೆಂಟ್ ಕೆಲಸದಾಗಿರಾರೆ ಆಗಾರು. ಹ್ಞೂ ಹೋಗಿ ಹೋಗಿ ಇಂತನ್ನಾಗಿದೆಯಲ್ಲ ನೀನು ಹೋಗತ್ತ. ಹ್ಞೂ ಎಂತ ಚೆನ್ನಾಗೈತಿ ದೇವ್ರಾಣಗುನು ಕೈ ತೊಳೆದು ಮುಟ್ಬೇಕಮ್ಮ. ಯಾರ ಮನೆ ಹೆಣ್ಮಗಳಾದ್ರೇನು ಎಂತ ಚೆನ್ನಾಗೈತಿ ಹಂಗೇನಿ. ಹ್ಞೂ ಗೌರ್ಮೆಂಟ್ ಕೆಲಸದಾರೆ ಆಗಾರಮ್ಮಣಿ ನಿನ್ನ. ಹೋಗಿ ಹೋಗಿ ಇವನ್ನಾದಲ್ಲಮ್ಮ ನೀನು. ಅಯ್ಯೋ ದೇವ್ರಿ ಹೋಗತ್ತ. ಏನು ಮಾಡ್ತೀಯಕ್ಕ, ನಮ್ಮಪ್ಪ ಕೇಳಲಿಲ್ಲ. ಹ್ಞೂ ನಾವು ಕೋಟಿ ತಕ ಆಗ್ಬೇಕು ಕಣಮ್ಮ ಅಂತೂ. ಈಗೇನು ಹುಡುಗಿಯರಮ್ಮ ಹ್ಞೂ ಎಲ್ಲ ಲವ್ ಮಾಡಿ ಮದುವೆ ಆಗ್ತಾರೆ. ಇವಾಗೇನು ಅಪ್ಪ ಅಮ್ಮ ನೋಡಿರೋ ಹುಡುಗಿನ್ನೇ ಹುಡುಗನ್ನೇ ಮದುವೆ ಆಗ್ಬೇಕಮ್ಮ ಅಂದೇನಿಲ್ಲ. ಹ್ಞೂ ಎಲ್ಲ ನಾನು ಅವ್ರಿಗೆ ಇಷ್ಟ ಬಂದಿತ್ತ ಕಾಲೇಜ್ಗೆ ಹೋಗಿತ್ತಾಗೋ ಅಲ್ಲಿ ಇಲ್ಲಿ ಒಪ್ಪಿ ಮಸ್ತ ಮದುವೆ ಆಗ್ತಾರಮ್ಮ. ನಮ್ಮೂರಾಗೆ ಎಂತೆಂತಾರೆ ಎಂತೆಂತಾರನ್ನ ಮದುವೆ ಆಗ್ಯಾವ್ರಿ. ಹ್ಞೂ ನೋಡಕ್ಕೆ ಹುಡುಗಿಯರು ಬಳಸೇನಕ್ಕಿಲ್ಲ, ಎಂತೆಂಥ ಕೆಲಸನವರು ಕೆಲಸದವ್ರ ಮದುವೆ ಆಗ್ಯಾರ ಗೊತ್ತಿ. ಹ್ಞೂ ನೀನು ಹೋಗಿ ಹೋಗಿ ಇಂತನ್ನಾಗಿದೆ ನೀನು ಎಂತ ಸೆನಕೈದೆ ದೇವರಣಗುನು ಗೊಂಬೆ ಆಗಿದೆ ಹಂಗೇನಿ.
ಅವನು ಸೆನಕ್ಕ ಇದ್ದಾನ ಗಂಗಮ್ಮನ ಮಗ. ಹ್ಞೂ ನೋಡಕ್ ಮಾತ್ರ ರಾಜ್ಕಾಳಿ. ಹ್ಞೂ ಬುದ್ಧಿ ನೋಡಿರ್ ಗುಲಂ ಬುದ್ಧಿ. ಹ್ಞೂ ಒಂದಿಟ್ಟು ಬೈವಾಗಿ ಕೇಳಮ್ಮೋ ನೀನು, ಅವನ್ನ ಒಂದಿಟ್ಟು ಲೂಜ್ ಬಿಡಬೇಡ. ನಿಮ್ಮ ಅತ್ತೆ ತಾಗಿ ಒಂದಿಟ್ಟು ಬಿಗ್ಗಿಯಾಗಿರ್ಬೇಕು. ಹ್ಞೂ ಬಿಗ್ಗಿಯಾದಳಾಗಬೇಕು ಅನ್ಕೊಂತಿದ್ವಿ. ಹ್ಞೂ ಬಿಗ್ಗಿಯಾಗಿರ್ಬೇಕು ನೀನು. ಹ್ಞೂ ಯಾತನ ಆಗ್ಲೇಳು ಅಂದ್ರೆ ಮಸ್ತ ದುಡ್ಡು ಇಕ್ಕೊಂಡವಳು ನಿಮ್ಮ ಅತ್ತೆ. ಹ್ಞೂ ಕೂಕಂಡುಂಡ್ರು ಮುಗ್ಗಿಯಲ್ಲ ಆಟೋ ದುಡ್ಡು ಇಕ್ಕೊಂಡವಳೇ. ಏನೇನೋ ಕುಡಿಯೋದು ಗಿಡಿಯೋದು ಏನೇನೋ ಮಾಡ್ತಾರೇನಕ್ಕ? ಹ್ಞೂ ಕುಡಿತಾನಮ್ಮ ಅಂದ್ರೆ ತೋರಿಸ್ಕೊಂಬಲ್ಲ, ಕುಡಿತಾನ ಕುಡಿಯೋದೇ ನಾನು. ಹ್ಞೂ ಒಂದಿಟ್ಟು ವಾಸನೆಗೆ ಕಂಡಿಡಿ ನೀನು. ಹ್ಞೂ ಬತ್ತಾನಲ್ಲ ಏನಾನ ಮಗ್ಳ ಕೂಕೊಂಡಿರ್ತಾನಲ್ಲ, ಅವಾಗ ವಾಸನೆಗೆ ಕಂಡಿಡಿ. ಹ್ಞೂ ಕುಡಿತಾನೆ ಒಂದಿಟ್ಟು ಕುಡಿತಾನೆ ಅಂದ್ರೆ ಎಂದು ತೋರಿಸ್ಕೊಂಡಿಲ್ಲಮ್ಮ ಯಾರು ಕೊಟ್ಟುನು. ಈ ಮುಂಚಂಗ ಅಮ್ಮಯ್ಯ ಹೇಳ್ತಿದ್ಲು, ಪಾಪ ಮದ್ವೆ ಆಗತಕ ಹಂಗಿರು, ಮದ್ವೆ ಆಗತಕ ಹಂಗಿರು, ಆಮೇಲೆ ಹಂಗಿದ್ರು ನಡೀತೈತೆ ಅಂತ ಹೇಳಾಳ ರಮ್ಮಯ್ಯ. ಮತ್ತು ಕುಡಿಯಲ್ಲ ಅಂತ ಹೇಳ್ತು ಕಣಕ್ಕ ನಮ್ಮತ್ತೆ. ಏ ಹಂಗೆ ಮತ್ತೆ ಎಲ್ಲ ಹೇಳೋದು. ಹ್ಞೂ ನಮ್ಮ ಹುಡುಗ ಬಾಯ ಕೊಯ್ಯಲ್ಲ, ನಮ್ಮ ಹುಡುಗ ಹಂಗೆ, ನಮ್ಮ ಹುಡುಗ ಹಿಂಗೆ ಅಂತಲೇ ಮತ್ತೆ ಎಲ್ಲ ಹೆಣ್ ತರ್ಬೇಕಾರಿ ನಮ್ಮ ಹುಡುಗ ಚಂದಾಗಿ ತುಡಿತಾನೆ ಅಂತಲೇ ಎಲ್ಲ ಹೇಳೋದು. ಹ್ಞೂ ಆಮೇಲೆ ಹೋಗ್ತಾ ಹೋಗ್ತಾ ಮದುವೆ ಆದ್ಮೇಲೆ ಬಿಡು ಹೆಂಗನ ಇರ್ಲಿ ಹೇಳು ಅಂತಾರೆ. ಹ್ಞೂ ಪಾಪ ಮದುವೆ ಆಗತಕ ಬಾಯ ಕೊಯ್ಬೇಡ ಅಂತ ಹೇಳೋಳ ರಮ್ಮಯ್ಯ. ಹ್ಞೂ ರಮ್ಮಯ್ಯ ಬಾಯಿ ಕೊಂದೀಟು ಹಂಗಿದ್ದ. ಹ್ಞೂ ನಾನು ಯೋಸ ದಿನ ಕೇಳಿಸ್ಕೊಂಡೈದ್ದಮ್ಮ ರಮ್ಮಯ್ಯ ಏಳಾಳು, ಪಾಪ ಮದ್ವೆ ಆಗತ್ತ ಕಲ್ಲಡಿ ಕೊಯ್ಬೇಡ ಅಂತ ಹೇಳಾಳು. ಹ್ಞೂ ಹೆಂಗ ನೀನು ನೋಡ್ಕೊಂಡು ನಿನ್ ಬಾ ಇವಾಗ ಇಕ್ಕೆ ಇನ್ನೇನು ಮಾಡೋಕ್ಕಾವತ್ತು, ಆಗದಾಗೈತೆ ಅಮ್ಮಣಿ. ಹ್ಞೂ ಆಗದಾಗೈತಿ. ಹ್ಞೂ ನಾವೇನೇ ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇನಿ. ಅಲ್ಲ ನಾವು ಹೇಳ್ತಿರೋದು ನಿನ್ನ ಒಳ್ಳೇದ್ಕೇನಿ. ಹ್ಞೂ ಮುಂದಾಗ್ಲೇನೆ ಹೇಳಿರೆ ನೀನೊಂದಿಟ್ಟು ಎಚ್ಚರಿಕೆ ತಾಂಡು ನೋಡ್ಕೊಂತೀಯ ಅಂತ ಅಷ್ಟೇನಿ. ಹ್ಞೂ ನಾವೇ ನಿನ್ನ ಬ್ಯಾ ಕೇಳಕ್ಕೆ ಕೇಳಲ್ಲ ಕಣಮ್ಮ. ಹ್ಞೂ ಸರಿ ಕಣಕ್ಕ ಆಯಿತು. ಎಂದು ಏನು ಕುಡ್ದಿಲ್ಲಪ್ಪ ಮದುವೆ ಆದಾಗಿಂತನೂ, ನೋಡೋಣದೆ ಮುಂದೆ. ಒಟ್ಟಿನಲ್ಲಿ ದುಡ್ಡ ನೀನು ಇಸ್ಕೊಂಡಿಕ್ಕ. ಹ್ಞೂ ನಿಮ್ಮ ಅತ್ತೆ ಕೈ ಕೊಡಬೇಡ, ಅವಳ ತಾಯಿ ಮಸ್ತ ಬಂಡವಾಳ ಮಾಡ್ಕೊಂಡವಳು ನಿಮ್ಮ ಅತ್ತೆ. ಹ್ಞೂ ಎಲ್ಲ ಮಗಳಿಗೆ ಕಳಿಸ್ತಾಳಮ್ಮ. ಮಗಳು ಎರಡೊಳೆ ಸರ ಮಾಡಿಸ್ಕೊಟ್ಟವಳು ಮಗಳಿಗೆ, ನೆಕ್ಲೆಸ್ ಮಾಡಿಸ್ಕೊಟ್ಟವಳು, ಎಲ್ಲ ಮಾಡಿಸ್ಕೊಟ್ಟವಳು. ನಮ್ಮ ಸಾಸಿಕಂತ ಎರಡೊಳೆ ಸರ ಮಾಡಿಸಿಕೊಂಡಿದ್ಲು, ತಗೊಂಡೋಗ್ಬೇಕಾ ಹಾಕಾಕಿ ಅವ್ರ ತಾಯಿ ಇನ್ನೂ ವರದಕ್ಷಿಣೆ ಇಸ್ಕೊಂಡವಳೆ. ಮಗಳಿಗಾದ್ರೆ ಮಸ್ತ ಕೊಟ್ಟವಳು ಕಣಮ್ಮ. ಹ್ಞೂ ಮಗಳಿಗೆ ಎಳೆ ಎಳ್ದು ಕಳಿಸ್ತಾಳೆ, ಅದಕ್ಕೆ ನೀನು ಬುದ್ಧಿವಂತಲಾಗಮ್ಮ ಅಂತ ಹೇಳೋದು. ಹ್ಞೂ ಸರಿ ಕಣಕ್ಕ ಆಯಿತು, ಇಷ್ಟು ಹೇಳಿದ್ರಲ್ಲ ಸಾಕು ಬಿಡು. ಅಂದ್ರೆ ಅಮ್ಮಿ ನಾವು ಹೇಳಿವಂತ ಯಾತು ಹೇಳಕ್ಕೋಬೇಡ ಹಂಗ. ಹ್ಞೂ ನೀನು ಈ ಚೆನ್ನಾಗಿರ್ಬೇಕಂತ ಕಣಮ್ಮ ನಾವು ಹೇಳೋದು. ಮುಂದಾಗಲೇ ಹೇಳಿರಿ ಒಂದಿಟ್ಟು ಅರ್ಥಕಂತೀಯ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಹೊಸ್ದಾಗಿ ಮದುವೆ ಆಗಿರೋ ಹುಡುಗಿಗೆ ಹಿಂಗೆ ಹೇಳೋದು ನಮ್ಮ ಹಳ್ಳಿ ಕಡಿಕೆ. ಹ್ಞೂ ನೀನು ಗೋ ಸೆನಕ್ಕಿದ್ದ ನಮ್ಮ ಗೌರ್ಮೆಂಟ್ ಕೆಲಸದಾರನೇ ಆಗ್ಬೋದಾಗಿತ್ತು, ಇನ್ನು ತನ್ಯಾಕೆ ಮದುವೆ ಆಗಿ ಅಂತ ಹಿಂಗೆ ಹೇಳೋದು ಹೊಸ್ದಾಗಿ ಮದುವೆ ಆಗಿ ಬಂದಾರೆ. ಹ್ಞೂ ಹಿಂಗೇನೆ ನಮ್ಮ ತಿರ್ಗಾ ತಡಿ ಹೇಳ್ದಂಗೂ ಆಗ್ಬೇಕು. ಇಲ್ಲ ಕಣಮ್ಮ ನೀನು ಚೆನ್ನಾಗಿರ್ಬೇಕು, ಅದಕ್ಕೆ ಹೇಳಿವಿ ಅಮ್ಮಂಗೂ ಆಗ್ಬೇಕು ಹಂಗೆ ಹೇಳ್ತಾರೆ. ಹ್ಞೂ ಹಿಂಗೆ ನಮ್ಮ ಹಳ್ಳಿ ಕಡಿಕೆ ನೋಡ್ತಾ ಇರ್ರಿ. ಹ್ಞೂ ಓಕೆ ವೀಕ್ಷಕರೇ, ನಿಮ್ಮೂರಾಗೂ ಹಿಂಗೆ ಚಾಡಿ ಹೇಳೋ ಹೆಂಗಸ್ರು ಇದ್ದಾರೆ ಇದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.